ಪಪ್ಪಿಗೆ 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 ಮಾಡೋಣ.
ಜೋಡ ಹೆಣಲ್ಲ ನಿನ ಗಿಂಡಿ ಕನಲ್ಲ, ಜೋಡ ಹೆಣಲ್ಲ ನಿನ ಗಿಂಡಿ ಕನಲ್ಲ, ಜಿಗಿತವಗಲ್ಲ ಕಡಿಬೇಡ ಹಲ್ಲ ಬಿಡುದುಲ್ಲ ನಾ ನಿನ್ನ, ಜಿಗಿತವಗಲ್ಲ ಕಡಿಬೇಡ ಹಲ್ಲ ಬಿಡುದುಲ್ಲ ನಾ ನಿನ್ನ.
ಏನ್ ಮಾಡ್ತೀನಿ ನಾನು?
ಏನ್ ಮೂಲ ಮುಖ್ಯವ
ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ನೀ ಬಿಡು. ಕಣ್ಣಾರೆ ನಿನ್ನಾಣೆ ಎಲ್ಲೋ ನೀ ಎಲ್ಲೋ, ನನ್ನಾಸೆ ನಿನ್ನಾಸೆ ಒಂದೇ ಎಂದು, ಕಣ್ಣಾರೆ ನಿನ್ನಾಣೆ ಎಲ್ಲೋ ನೀ ಎಲ್ಲೋ, ನನ್ನಾಸೆ ನಿನ್ನಾಸೆ ಒಂದೇ ಎಂದು. ಬಿಟ್ಟ ಬಿಟ್ಟ ಮಾತು ಹೇಳೋ ನೀ.
ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬಾರಕ ಕೊಟ್ಟಿದ್ದಿ ಕೈ, ಸತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬಾರಕ ಕೊಟ್ಟಿದ್ದಿ ಕೈ. ನಿನ್ನ ಪ್ರೀತಿಯಾಗಿಲ್ಲ ಮರಳ ನೀ ಆಗ ಬ್ಯಾಡ ಹೊರಳ, ನಿನ್ನ ಪ್ರೀತಿಯಾಗಿಲ್ಲ ಮರಳ ನೀ ಆಗ ಬ್ಯಾಡ ಹೊರಳ, ಕೈಯ ಕೊಟ್ಟ ಎಲ್ಲಿ ಹೋಗಿದಿ? ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬಾರಕ ಕೊಟ್ಟಿದ್ದಿ ಕೈ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ,
ಏನ್ ಮಾಡಕ್ಕೆ?
ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಪೇಪರ ತಕೊಂಡ ಫೋಟೋ ಏ ತೋರಿಸ್ತಿದ್ರ ಹರದ ಹೊಕ್ಕಿ ನಿನ್ನ ಮಕಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳ್ಯಾಳ, ಮೆಚ್ಚುವ ಚಪ್ಪಲ ಹರದಂತ ತಿಳಿದೆ ನಿನ್ನೆ ನಿನ್ನ ಮದುವೆನ ಕೈ ಹೋಗನ ಹೋಯ್ತೆ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ.
ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರಗ ಮಳೆಯ ಹುಡುಗಿ ಹಚ್ಚಿದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಹೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ.
ಹೌದ ಹೌದ ಆಹಾ ಹೌದು. ಯಾದಿ ಮಿಚಾದಿಯ ಗುಣಬಾರ ಹಂಗ ಮೈತಿ ಜೋರ, ಯಾದಿ ಮಿಚಾದಿಯ ಗುಣಬಾರ ಹಂಗ ಮೈತಿ ಜೋರ, ಹತ್ತೈತಿ ಮಿರ್ಗ ಮಳೆಯ ಹುಡುಗ ಹಚ್ಚಿದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳ ಸಿಂಗಾರ ಹೇಳಲಿ ಹುಚ್ಚ ಹುಡುಗ ಬಾವೈರಿ.
ಹತ್ತ ಬಾರ ಹೀರೋ ಹೋಂಡ ತೋರಿಸ್ತನ ಇಂಗ್ಲೆಂಡ, ನೀ ಅದೆಯ ಬಾಳವಂಡ ನಾನಂತೂ ಜಗದ ಮಂಡ, ನೀ ಅದೆಯ ಬಾಳವಂಡ ನಾನಂತೂ ಜಗದ ಮಂಡ. ಯಾ
ಏನ್ ಕಾಲತ್ರಿ ಕೆಡಗಲ್ಲ ಅಂತೀನಿ. ನೀಟಾಗಿ ಹುಡುಗ ಒಂದು ಡ್ರೆಸ್ ಹಾಕೊಂಡ್ ಹೊಂಟ್ರ ಸಾಕ, ಈಗಿನ ಹುಡುಗರು ಬಿಡಂಗಿಲ್ಲ ಅಂತಾರ. ನಮ್ಮ ಅಪ್ಪ ಮದ್ವಿ ಮಾಡೋ ಅಂದ್ರ ಮಳ್ಳ ನಮಗ ಮದ್ವಿನೂ ಮಾಡವಲ್ಲ. ಆ ಮಳ ಪಾಲ್ಸ್ ಮದ್ವೆ ಆಗ್ಬೇಕಾದ್ರ ನನ್ನ ಅಳತಿನ ಸಿಗವಲ್ದವಂಗ.
ಈ ಸಲ ಒಂದೇ ನಾಟಕ ನಿಮ್ಮ ಮಾಪ್ ಮಾಡ್ಯಾನವ, ಈಗ ಮೂರನೇದ್ದು ವಾಲ್ಯ ಅಂದವ. ಅವ ಈಗ ಛತ್ರಿ ಹಿಡ್ಕೊಂಡ್ ಬಾ ಅಂದ್ಯೋ ವಾಲ್ಯ ಅಂದ್ ನೋಡವ.
ನಮ್ಮ ಅಪ್ಪ ನೀನ ಆಗಿದ್ರ ಗಾಂವ್ ಹಾಕಿತ್ಲ.
ಗಾವಕ್ಕೆ ಅವನು ಕರ್ಕೊಂಡ ಮದುವೆ ಆಗ್ಬಿಡ್ತಿದ್ವು. ಏ ಹುಡುಗಿ, ನಿನ್ನ ಬಂಗ್ ಬಂಗಾರ ಬಣ್ಣದ ಬುಗ್ರಿ ಅದಕ್ಕೊಂದು ಮಾಪ್ ಮಾಡಿಸ್ಕೊಂಡ್ ಬಾ, ಆಮೇಲೆ ನಾ ಇಡ್ತೇನೆ ಅದಕ್ಕೊಂದು ಬರೋಬ್ಬರಿ ಮಾಪ್.
ಹೇಳ ಹುಡುಗ. ಏ ಮರಯ್ಯ, ಏನು ನಿನ್ನ ತಲೆ ಅಂತೀನಿ. ಅಲ್ಲ, ಬರ ಬರ ನಿನಗ ಆಗವಲ್ದ, ಬುಗುರಿ ಆಟ ಆಡಿಸ್ದಂತ ಒಂದು ಇಟ್ಟು ಸಿಗ್ವಲ್ದ ನನ್ನ ಅಳತಿ ನಿನಗ.
ಏ ಹಂಗಲ್ಲ ಹುಡುಗಿ, ಸಿಟ್ಟು ಯಾಕಕ್ಕಿ? ಇವು ಈ ಸಲ ಬಗ್ರಿ ಗುಯ್ ಅಂತೇಳಿ ಆಡ್ಸೇ ಬಿಡ್ತಾನ ಹುಡುಗಿ.
ಏನೋ ನಿನ್ನ ತಲೆನ ಗೊಯ್ಯ ಅಂತ ಆಡಿಸ್ತಾನಂತ. ಅಲ್ಲ, ಅಳತಿ ನೋಡಕ್ ಹೋದ್ರ ಏನಾರ ಮಾಡಕ್ ಹೋಕೆ ಹಿರಿಯರ ಒಂದು ಮಾತು ಹೇಳ್ಯಾರ್ರಿ ಅಂತೀನಿ. ಮಾತು ಮನೆ ಕಾಣ್ಲತ್ತ ತೂತ್ ಕೂಡ ನೀರ್ ಕಾಣ್ಲಿಲ್ಲ ಅಂತ ಹಂಗಾಗೈತ್ ನೋಡ್ ನನ್ನ ಬಾಳೆ ನಿನ್ ಜೋಡಿ ಕೂಡಿ.
ಏ ಹುಡುಗಿ, ಯಾಕೆ ಸಿಟ್ಟಿಗೆ ಬರ್ತೀಯ ನನ್ನ ಚಿನ್ನು? ನಿನ್ನ ಸಲುವಾಗಿ ಡ್ಯೂಟಿ ಬಿಟ್ಟು ಕುಡ್ಕೋತ ಅಡ್ಡಾಡಕತ್ತನ, ನಿನ್ನ ಸಲುವಾಗಿ ಬಂಗಾರ ಬಳಿ ಮಾಡ್ಸೀನಿ.
ಹಾಗಾದ್ರ ಬಾರೋ ನನ್ನ ಬಂಗಾರದ ಸರದಾರ ಸಿರಿಮಾವ, ಮತ್ತ್ಯಾಕ ತಡ?
ಹೊಡಿಯ ಬಾರ ಹುಡುಗಿ, ಸಿಕ್ ಸಿಕ್ಕಲ್ಲೇ ಕೊಡ್ತೀನಿ ಒಂದ ನಿನಗ ಕಿಸ.
ಅಡೇ
ನನ್ನ ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ, ಆಗತೀದಿ ಹುಡುಗಿ ಹೈರಾಣ. ಮಸ್ತ ಐತಿ ನಿನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಂಗ ಅನ್ನ.
ಹೌದು.
ಮಸ್ತ ಐತಿ ನಿನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಂಗ ಅನ್ನ. ನನ್ನ ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ, ಆಗತೀದಿ ಹುಡುಗಿ ಹೈರಾಣ. ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಂಗ ಅನ್ನ. ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಂಗ ಅನ್ನ.
ಮನಿ ಮುಂದಿನ ಬೋರಿನ ನಿರಿಗೆ ಬರತಿ ಪೋರಿ, ಮನಿ ಮುಂದಿನ ಬೋರಿನ ನಿರಿಗೆ ಬರತಿ ಪೋರಿ. ವಾರಿಗೆ ಹುಡುಗರ್ನ ನೋಡಿ, ವಾರಿಗೆ ಹುಡುಗರ್ನ ನೋಡಿ ತಿರುವತಿ ನಿನ್ನ ಮಾರಿ. ಬರಿಜೇರಿ ಮಾಡತಿ ಜೈನಿ, ಬರಿಜೇರಿ ಮಾಡತಿ ಜೈನಿ, ಮಸ್ತದಿಯನಿ ಹೌರಾನಿಯ. ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ ತಿಂದಂಗ ಅನ್ನ. ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ ತಿಂದಂಗ ಅನ್ನ. ಮೊದಲ ನೀನ ಉಡಾಳ ಪೋರಿ, ಮೊದಲ ನೀನ ಉಡಾಳ ಪೋರಿ ವೈಯಾರಿ. ರಿಂಗ ರಿಂಗ ಕೂದಲ ಬಾರಿ, ರಿಂಗ ರಿಂಗ ಕೂದಲ ಬಾರಿ, ಮುಡದಿ ಮಲ್ಲಿ. ನನ್ನ ಹುಡುಗಿ ನೀ ಬರಿಜೇರಿ, ನನ್ನ ಹುಡುಗಿ ನೀ ಬರಿಜೇರಿ, ಹೋಗಬ್ಯಾಡ ನೀ ಕೈ ಜಾರಿ. ಆ ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ ತಿಂದಗ ಅನ್ನ. ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ ತಿಂದಗ ಅನ್ನ. ಲಾಲ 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 ಲಾಲ.
ವಾರೆ ವಾ ಪೋರಿ, ಸಿಂಗಾರಿ ಹಾಡಿದ ಪದ ಏನ್ ಮಸ್ತ್ ಐತ್ರಿ.
ಆಹಾ ಹಾ ಹಾ ಬಾರ್ಪ ಅಂತೀನಿ ಸುಳ್ಳೂರು ಸಂತ್ಯಾಗ ಅಂತ ಹೇಳಿ ಬಲು ಮಾನಿಗಡೆ ಖಬರ್ಗೇಡ್ ನೋಡಿ ನೀನ್ ಅಂತೀನಿ.
ಅಂತ ಸಂತಿನ ಮಾಡಿಟ್ಟ ನೋಡ ನಮ್ ಬಚ್ಚಲ್ ವಂಡಿ ಮ್ಯಾಗ.
ಹಾ
ಅಲ್ಯಾಕಿಟ್ಟಿಲ್ಲ ಯಪ್ಪ ಅದನ.
ಏನ್ಲಿ ಅಲ್ಲೇ ಸಣ್ಣಂಗ ಬಚ್ಚಲ ಹಿಡಿದು ಓಲೆ ಇಟ್ಟ ನೋಡ.
ಹೇಳು ನನ್ನ ಬಂಗಾರ.
ಏನ ನನ್ನ ಚಿನ್ನು
ಅರ್ರತನ ಹೇಳಿದ್ನಿಲ್ಲ ನನ್ನ ಬಂಗಾರ ನಿನಗೆ.
ಆರು ಮುಗೀತಲ್ಲ ಬಂಗಾರಿ.
ಏ ಟೈಮ್ ನೋಡ್ಕೊರ
ಏ ಆರಕ್ಕೆ ಹೋಗ್ಬೇಕು ನಾವಿನ್ನ, ಟೈಮ್ ಆತ ಡ್ಯೂಟಿ ಹೋಗಾರ ನಾವಿನ್ನ, ಮುಗೀತ ಆರ ಆತ.
ನೇನು ಹೋಗ್ಲಿ ಬಿಡು, ನಾ ಆಗ್ತೀನಿ ನೀ ಆಗ್ತಿತ್ತು ಮೊನ್ನೆ ಹೇಳಿದ್ದೆ ನಾ ನಿಮಗ. ಹೋದವ ಕಾಂತು ಮಾಂತು ಅಂತ ಹೇಳಿ.
ಇನ್ನ ಅದಾರ ಹುಡುಗಿನ ಅದಾರ, ಇಲ್ಲಿ ಅದಾರ ನೋಡ್ ನಿನ್ ಮುಂದೆ.
ನೀ ಬುದ್ಧಿ ಏನ್ ಮಾಡ್ಲಿ, ಅವ ಹೋಗ್ಯಾನಾಗ.
ಮುಗ್ದತ್ ನೋಡ ಅವಂದ.
ಕಾಂತು ಚಿನ್ನಿ
ಚಿನ್ನಿ ಚಿನ್ನಿ
ಮಾತು
ಹೇಳ ಚಿನ್ನರೇ,
ಮೊನ್ನೆ ಹೇಳಿದ್ನಲ್ಲ ನಾ ನಿಮಗಿಬ್ಬರಿಗೆ, ನಾ ಒಂದು ಒಗಟ್ಟು ಹೇಳ್ತೀನಿ, ಅದಕ್ಕೆ ಯಾರು ಹೂ ಅಂತಾರಲ್ಲ ಅವ್ರ ನಾನ್ ಮದುವೆ ಆಕೀನಿ.
ಹೇಳ ಹುಡುಗಿ ನೋಡೋಣ.
ಹಾ ಹೇಳಂಗಾರ ನೋಡೋಣ ಒಗಟ.
ಮಾಡುವಾಗ ಹಿತ ಆಗುತ್ತ, ಮಾಡಿದ್ಮ್ಯಾಗ ಬಹಳ ತ್ರಾಸ ಆಗತ್ತ.
ಅವಂಗ ಎಕ್ಸ್ಪೀರಿಯನ್ಸ್ ಇಲ್ಲ ಕಾಂತತ್ತೆ.
ನಿನಗೈತಿ ಬಾ,
ಅಲ್ಲ, ಸಾಲ ಸಾಲ ಮಾಡಕ
ಮತ್ ನೀನೇನ್ ಹೋಯ್ಕೊಲ್ಲ ಇನ್ನು?
ಮತ್ತೇನ್ ಹೊಯ್ಕೋದು, ಮುಂದಿನ ಹೊಯ್ಕೋದು.
ನಾ ಆಕಿ ಹೇಳು ಮಟಾರ ತಡಿಲಿ ಹುಡುಗ, ಆಕಿ ಹೇಳಿದ ಮ್ಯಾಗ ನೀ ಹೇಳಾಕೆ
ಎಲ್ಲ ಅವ್ ಗಾಡಿ ಇಟ್ಟ ಬಿಟ್ಟ ನೀ ಒಟ್ಟು ಯಾವಾಗ ಹೋಗಿ ಮನಿ ಮುಟ್ಟಿ ಚಾಲು ಮಾಡ್ಲಿ, ಮಕ ಅಲ್ಲ ಮಕ ತೊಳ್ಕೊಳಕ.
ಬಗೆಹರ್ದತ್ತ ಅವನ ಸಾಂತಿನ.
ನಾವು ಪಾಟ್ನ ಮುಗಿಸಿ ನಮ್ಮ ಮುಂದಿನ ತೆಗದವು ಹೋಗ್ಬೇಕ್ ನಾವ.
ಏಯ್, ನನ್ನ ಒಗಟ್ಟಿಗೆ ನೀವು ಹೇಳಿದ್ರಂದ್ರ ತಿಂಡಿದ್ರ ಹೇಳ್ರ ನೀವಿಬ್ರು.
ಹೇಳ ಹುಡುಗಿ, ಹೇಳೇ ಬಿಡ್ತೀವಿ.
ಹೇಳಂಗಾದ್ರ
ಹೇಳ
ಮುಗಿತಾ ನಿಮ್ದಿಬ್ರು ತಿಂಡಿ ಸೋತ್ರಂತ ತಪ್ಪರಿ ನಾನು ಹೇಳ್ತೀನಿ.
ಇನ್ನೊಂದ್ ಹೇಳ.
ನೋಡ, ಒಂದಕ್ಕನಲ್ಲಿ ಇನ್ನೊಂದಕ್ಕೆ ಹೋದವ. ಅದಕ್ಕ ಹೇಳಿನಿ ಯಾರೇ ತನ್ನ ಸಮಾಧಾನ ಇರ್ಬೇಕು, ಗಾಡಿ ಜಗತೈತಿ ಅಂತೇಳಿ.
ಅವ ಬಾಳ ಅವಸರ ಮಾಡತ್ತಾನ ನೋಡು ಹುಡುಗಿ, ಅವಂಗ ಏನ್ ಬೇಕಂದ್ ಕೊಟ್ಟು ಕಳಿಸ್ಬಿಲ್ಲ, ನಾವು ಮಾಡೋನು ಹಿಕ್ಕಟ.
ಹೌದಾ? ಅವಾಗ ಕೊಟ್ಟು ಕಳಿಸ್ ನೀ ಏನ್ ಹನುಮಪ್ಪನ ಗಂಟಿ ಬಾರ್ಸ್ಕೊತ್ ಕುಂದಿರ್ತೇನ?
ಅಲ್ಲ ಹುಡುಗಿ, ಮಗ್ಲ್ ನೀ ಅದಿ ಹನುಮಾಪನ ಗಂಟೆ ಯಾಕೆ ಬರ್ಸ್ಲಿ?
ಮತ್ತ ಅವ ಏನ್ ಬೇಡ್ತಾನ ನನ್ನ ಕೇಳಿದಂದ್ರ ನನ್ನ
ಯಾವ್ದನ
ಗಂಟೆ ಬಾರ್ಸ್ಕೋತ ಕುಂದ್ರದು.
ಕೇಳಿದಂದ್ರ
ನಿನ್ನೆ ಕೇಳ್ತಾನ ಹುಡುಗಿ, ಅವಂದ ಅವಂಗ ನೆಲಿಲ್ಲ, ನಿನ್ನೇನ ತಗೊಂಡ್ ಹೋಗಿ ಏನ ಮಾಡ್ತಾನವ?
ಅನ್ನ ಬೇಡ, ಬಾಳ್ ಸ್ಟ್ರಾಂಗ್ ಇರ್ತಾರ.
ಇಲ್ಲ ಇಲ್ಲ
ಮಂದಿ ಯಾವ ರಕಾರ ನಿದ್ದೆ ಮಾಡ್ತಿರ್ತಾರ ಈಗ ಅವ್ರ.
ಹೇಳ ನೋಡ್ತಾ ಅಂದ ತಾ ಹೊಯ್ಕೋತಾನ, ನಾ ಹೊಯ್ಕೋತಾನ.
ಹಂಗ ಮತ್ತ.
ಇದರ ಉತ್ತರ ಸಾವುಕಾರ ಮುಂದ ಸಾಲ ಮಾಡೋ ಮುಂದ ಇನ್ನಟ್ಟು ಸಾಕ್ರಿ, ಇನ್ನಟ್ಟು ಕೊಡ್ರಿ ಕೊಡ್ರಿ ಅನ್ನಿಸ್ತೈತಿ. ಹಿಕ್ಕಟ್ಟು ಸಾವುಕಾರ ಬಡ್ಡಿಗೆ ಹಚ್ಚಿ ತಿರುವಾಕ ಹತ್ತಿದಂದ್ರ ನಮಗ ಬಾಳ ತ್ರಾಸ ಆಕೈತಿ. ಇದ ನೋಡಿ ಇಬ್ಬರಿಗೆ ಹೇಳಿದ್ದ.
ಏ ಹುಡುಗಿ, ನೀನ್ ಹುರ್ತ ನಮಗ ಕೆಲಸ ಆಗೋದಿಲ್ಲ. ನೀ ಬಾಂಡ ಬಾಂಡ ಒಡಪ್ ಹೇಳ್ಕೊತ ಕುಂದ್ರಾಕಿ ಮುಂದ ಕೂತಾರ ನಮಗ್ ಹೆಂಡಿನ ಹೋಗುತ್ತಾರ.
ಇದ್ರ ಮಾತ್ರ ಗಚ್ಚೈತಿ ನೋಡ್ ಬೆಳಕತ್ತ
ಏ ನಿಂದ್ರಿ.
ಯಪ್ಪ ಏನ
ಮತ್ತ್ಯಾಕ?
ಹಾ ಒಗದ್ ಬೇಡ್ರಿ ಒಂದ,
ಹಾಗಾದ್ರೆ ಬರೀ ನನ್ನ ಜೋಡಿ ಹಕ್ಕಿಗಳೇ.
ಉಗಿ ಹಂಗಾರ ಒಂದ್ ಗಿಚ್ ಗಿಡ್
ಒಗದ್ ಬೇಡ್ರಿ ಒಂದ.
ಕರೆ ಕಣ್ಣಿನ ಹುಡುಗಿ ಬೆರಿಕೆರಿ ಅಂತ ಬಾಳ,
ಹೌದು,
ಇಂದ ಬೆಳದಿಯನ ಬಿಳಿ ಜ್ವಾಳ, ಪಾಟಿ ಮ್ಯಾಲ ಪಾಟಿ
ಪಾಟಿ ಮ್ಯಾಲ ಪಾಟಿ ನೀಗಿಲ್ಲ ಗಂಟೆ ಸೋ ಸೋಗಯ ಬಿಸೆ ಹೊಂಟಿ ಸೋಗ
ನೀಗಿಲ್ಲ ಗಂಟಿ ಹೋಗಯ ಬಿಸಿ ಹೊಂಟಿ.
ಕರಿ ಕಣ್ಣಿನ ಹುಡುಗಿ ಬೆರಿಕದಿ ಬಾಳ ತಿಂದ ಬೆಳದೇನ.
ತಿಂಡಿನ ಹೆಚ್ಚಾಗೈತಿ ಗಪ್ಪ.
ಪಾಟಿ ಮ್ಯಾಲ ಪಾಟಿ ನೀಗಿಲ್ಲ ಗಂಟೆ ಸೋಗಯ ಬಿಸಿ ಹೊಂಟಿ.
ಹೌದ್, ಮತ್ತ ಅವ್ನ ಗಂಟಿ ಬರ್ಸ್ಕೊತ ಕುಂಡಿರ್ತಾನ. ಮತ್ತ ಅದನ್ನ ಹೇಳಿದವ. ಅವ್ರ ಏನ್ ಮಾಡಕತ್ತಾರ ಈಗ?
ಕರೆ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಳ, ಕರೆ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಳ, ತಿಂದ ಬೆಳದಿಯನ ಬಿಳಿ ಜ್ವಾಳ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಗಂಟಿ ಸೋಗಯ ಬಿಸಿ ಬಂಟಿ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಗಂಟಿ ಸೋಗಯ ಬಿಸಿ ಬಂಟಿ. ಉಪ್ಪಿನ ಡಬ್ಬ್ಯಾಗ ಉಪ್ಪಿಟ್ಟ ಇಟ್ಟಂಗ ನಿನ್ನ ಹರೆಯ ಹುಡುಗಿ. ಕೈ ಹಾಕಿ ತಿಂದರ ಉಪ್ಪಿನ ಒರೆಲ ನಮ್ಮಂತವರಿಗೆ. ಕಳ್ಳಿಯ ಗಿಡದಾಗ ಜೇನ ಇಟ್ಟಂಗ ನಿನ್ನ ತುಟಿಯ ಸೇಪ. ಕಳ್ಳಿಯ ಗಿಡದಾಗ ಜೇನ ಇಟ್ಟಂಗ ನಿನ್ನ ತುಟಿಯ ಸೇಪ. ನಿಲುಕದ ಹುಡುಗಿ ನಿಲುಕಿಸಿ ತಿಂತೀನಿ ನೆಲುವಿನ ಮೇಲಿನ ಬೆನ್ನಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ ಸೋಗಯ ಬಿಸಿ ಬಂಟಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ ಸೋಗಯ ಬಿಸಿ ಬಂಟಿ. ಲಾ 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 ಲಾ.
ನಡ್ರಿ ಹಂಗಾದ್ರ ಮೂರು ಮಂದಿ ಕೂಡ ಹೋಗೋಣ.
ನಡ್ರಿ ಹೋಗೋಣ.
ನಡಿ.